ಪ್ರಾರಬ್ಧದಲಿ ನಿನ್ನ ಪುಣ್ಯವೆನಿತಾನುಮಿರೆ ಸೇರೆ ಪಶ್ಚಾತ್ತಾಪ ಭಾರವದರೊಡನೆ ದಾರುಣದ ಕರ್ಮ ನಿಯತಿಯ ನಿನಿತು ಶಿಥಿಲಿಪುದು ಕಾರುಣ್ಯದಿಂ ದೈವ ಮಂಕುತಿಮ್ಮ.
ಕಳೆದ ಒಂದೆರಡು ಕಗ್ಗಗಳಿಂದನೂ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಒಂದಿಷ್ಟು ಕುಕರ್ಮಗಳಿಗೆ ಫಲದ ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಗುಂಡಪ್ಪನವರು ನಮಗೆ ವಿವರಣೆಯನ್ನು ಕೊಡ್ತಾ ಇದ್ರು. ಇದರಲ್ಲೂ ಅದನ್ನೇ ಮುಂದುವರಿಸಿದ್ದಾರೆ. ಪ್ರಾರಬ್ಧ ಕರ್ಮ ಅಂದರೆ ಹಿಂದಿನ ಜನ್ಮದ ಕರ್ಮಗಳನ್ನು ನಾವು ಒಂದಿಷ್ಟು ಏನಾದರೂ ಅದರ ಪ್ರಭಾವ ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಒಂದು ದೈವಭಕ್ತಿ ಹೇಳೇ ಇದ್ರು. ಅದ್ರ ಜೊತೆಗೆ ನಾವು ಹಿಂದಿನ ಜನ್ಮದಲ್ಲಿ ನಾವೇನಾದರೂ ಒಂದಿಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿರ್ತೀವಲ್ಲ ಅದು, ಮತ್ತು ಈ ನಾವು ಈ ಜನ್ಮದಲ್ಲಿ ಮಾಡಿರುವಂತಹ ಕೆಟ್ಟ ಕೆಲಸಗಳ ಬಗ್ಗೆ ಪಶ್ಚಾತ್ತಾಪ ಇಟ್ಕೊಳ್ಳೋದ್ರಿಂದ, ಇದು ಎರಡರ ಮಿಶ್ರಣದಿಂದ ಅದರ ಪ್ರಭಾವವನ್ನು ಸಾಕಷ್ಟು ಕಡಿಮೆ ಮಾಡ್ಬೋದು ಅಂತ ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ಸೊ ನಮ್ಮೆಲ್ಲರ ಪ್ರಯತ್ನನೂ ಸದಾ ಇದರ ಕಡೆಗೆ ಇರುತ್ತೆ. ದೈವಭಕ್ತಿ, ನಾವು ಮಾಡಿರುವಂಥ ತಪ್ಪುಗಳ ಅವಲೋಕನ, ಅದು ಇನ್ನೊಂದು ಸತಿ ಆಗದೇ ಇರೋ ರೀತಿ ನೋಡ್ಕೊಳ್ಳೋದು, ಇದೆಲ್ಲದರಿಂದ ನಮ್ಮ ಒಳ್ಳೆಯ ಕೆಲಸಗಳಿಗೆ ಫಲ ಹೆಚ್ಚು ಕಾಣುತ್ತೆ ಅಂತ ಅನಿಸುತ್ತೆ. ನಮಸ್ಕಾರಗಳು.
ನಮಸ್ಕಾರಗಳು.